ಸತ್ತ ಮೇಲೆ ಏನಾಗುತ್ತೆ? ಇದು ಬಹುಶಃ ನಮ್ಮೆಲ್ಲರನ್ನೂ ಒಂದಲ್ಲ ಒಂದು ಸಲ ಕಾಡಿರುವ ಪ್ರಶ್ನೆ ಅಲ್ಲ? ಸಾವಿರಾರು ವರ್ಷಗಳಿಂದ ಮನುಷ್ಯ ಈ ರಹಸ್ಯಕ್ಕೆ ಉತ್ತರ ಹುಡುಕ್ತಲೇ ಇದ್ದಾನೆ. ಸರಿ, ಇವತ್ತು ನಾವು ಗರುಡ ಪುರಾಣ ಅನ್ನೋ ಒಂದು ಪ್ರಾಚೀನ ಗ್ರಂಥದ ಪುಟಗಳನ್ನು ತೆರೆದು ನೋಡೋಣ. ಆತ್ಮದ ಅಂತಿಮ ಪ್ರಯಾಣದ ಬಗ್ಗೆ ಈ ಗ್ರಂಥ ಏನ್ ಹೇಳುತ್ತೆ ಅಂತ ತಿಳಿಯೋಣ.
ಗರುಡ ಪುರಾಣದ ಪ್ರಕಾರ ಸಾವಿನ ನಂತರ ಆತ್ಮದ ಪ್ರಯಾಣ ಎಲ್ಲರಿಗೂ ಒಂದೇ ರೀತಿ ಇರೋದಿಲ್ಲ. ಇಲ್ಲಿರೋ ವಿವರಣೆಗಳು ನಮ್ಮನ್ನು ನಿಜಕ್ಕೂ ಆಳವಾದ ಯೋಚನೆಗೆ ತಳ್ಳುತ್ತವೆ.
ಹೌದು, ಎಲ್ಲರಿಗೂ ಒಂದೇ ತರಹದ ಪ್ರಯಾಣ ಇಲ್ಲ. ಯಾರು ಪಾಪದ ಜೀವನವನ್ನು ನಡೆಸಿರ್ತಾರೋ ಅವರಿಗೆ ಗರುಡ ಪುರಾಣ ಒಂದು ಅತ್ಯಂತ ಭಯಾನಕವಾದ ಉತ್ತರವನ್ನು ಕೊಡುತ್ತೆ. ಇದು ಕೇವಲ ಒಂದು ಕಥೆ ಅಲ್ಲ, ಇದೊಂದು ಎಚ್ಚರಿಕೆ ಅಂತಾನೂ ಹೇಳಬಹುದು.
ಹಾಗಾದ್ರೆ ಮೊದಲು ನೋಡೋಣ ಆತ್ಮದ ಆ ಪ್ರಯಾಣ ಎಷ್ಟು ಕಠಿಣವಾಗಿರುತ್ತೆ ಅಂತ. ಗರುಡ ಪುರಾಣದ ಪ್ರಕಾರ ಸಾವಿನ ನಂತರದ ಈ ದಾರಿ ಇದೆಯಲ್ಲ, ಅದು ತುಂಬಾನೇ ದೂರದ್ದು ಮತ್ತೆ ಪೂರ್ತಿ ಒಂಟಿತನದಿಂದ ಕೂಡಿರುತ್ತೆ.
ಅಬ್ಬಾ, ಈ ಪ್ರಯಾಣದ ದೂರ ಕೇಳಿದ್ರೇನೆ ತಲೆ ತಿರುಗುತ್ತೆ. ಆತ್ಮ ಎಂಬತ್ತಾರು ಸಾವಿರ ಯೋಜನೆಗಳಷ್ಟು ದೂರ ಹೋಗ್ಬೇಕಂತೆ. ಅಂದ್ರೆ ಸುಮಾರು ಹನ್ನೊಂದು ಲಕ್ಷ ಕಿಲೋಮೀಟರ್ಸ್. ನಮ್ಮ ಕಲ್ಪನೆಗೂ ಮೀರಿದ ದೂರ ಇದು.
ಇಲ್ಲಿರೋ ಹೋಲಿಕೆಯನ್ನೊಮ್ಮೆ ಗಮನಿಸಿ. ನಾವು ಬದುಕಿದ್ದಾಗ ಮರಗಳ ನೆರಳು ಸಿಗುತ್ತೆ, ಕುಡಿಯೋಕ್ ನೀರ್ ಸಿಗುತ್ತೆ, ಸುಸ್ತಾದ್ರೆ ಕೂತು ವಿಶ್ರಾಂತಿ ಪಡೆಯೋಕೆ ಜಾಗ ಇರುತ್ತೆ. ಆದ್ರೆ ಆ ಆತ್ಮದ ಆ ಪ್ರಯಾಣದಲ್ಲಿ ನೆರಳೂ ಇಲ್ಲ, ನೀರೂ ಇಲ್ಲ, ಮತ್ತೆ ವಿಶ್ರಾಂತಿಗೆ ಒಂದು ಚೂರು ಜಾಗವೂ ಇಲ್ಲ. ಸಂಪೂರ್ಣ ನಿರ್ಜನವಾದ ದಾರಿ.
ಅಷ್ಟೇ ಅಲ್ಲ, ಆ ದಾರಿಯ ಪರಿಸ್ಥಿತಿ ಇನ್ನೂ ಘೋರ. ಅಲ್ಲಿ ಒಂದಲ್ಲ ಎರಡಲ್ಲ, ಬರೋಬ್ಬರಿ ಹನ್ನೆರಡು ಸೂರ್ಯಲು ಒಟ್ಟಿಗೆ ಸೇರಿದ್ರೆ ಎಷ್ಟು ಶಾಖ ಇರುತ್ತೋ ಅಷ್ಟು ಪ್ರಚಂಡ ಬಿಸಿಲಲ್ಲಿ ಆತ್ಮ ನಡಿಬೇಕಾಗತ್ತೆ. ಆ ಉರಿಯನ್ನ ಊಹಿಸ್ಕೊಳ್ಳೋಕೂ ಕಷ್ಟ.
ಅಂದ್ರೆ ಈ ದೀರ್ಘ ಪ್ರಯಾಣ ಕೇವಲ ಒಂಟಿಯಾಗಿರೋದಿಲ್ಲ, ಅದು ನಿರಂತರ ಹಿಂಸೆಯ ಒಂದು ದೊಡ್ಡ ಪರೀಕ್ಷೆಯೂ ಆಗಿರುತ್ತೆ.
ಉದಾಹರಣೆಗೆ ನೋಡಿ, ಗ್ರಂಥದಲ್ಲಿ ಹೀಗೆ ವರ್ಣಿಸಲಾಗಿದೆ: ಆತ್ಮವು ರೇಜರ್ನಂತೆ ಹರಿತವಾದ ಎಲೆಗಳ ಮೇಲೆ ನಡೆಯುತ್ತದೆ, ಪ್ರತಿ ಹೆಜ್ಜೆಯೂ ಹೊಸ ಯಾತನೆಯನ್ನು ನೀಡುತ್ತದೆ. ಒಂದೇ ಒಂದು ಸಾಲು, ಆದೇ ಆ ದೈಹಿಕ ನೋವಿನ ತೀವ್ರತೆ ಹೇಗಿರುತ್ತೆ ಅಂತ ಸ್ಪಷ್ಟವಾಗಿ ಚಿತ್ರಿಸುತ್ತೆ.
ಅಷ್ಟೇ ಅಲ್ಲ, ಆ ಇಡೀ ದಾರಿ ಉರಿಯೋ ಕೆಂಡ, ಚೂಪಾದ ಕಲ್ಲುಗಳು ಮತ್ತೆ ಸುಡೋ ಮರಳಿನಿಂದ ತುಂಬಿರುತ್ತಂತೆ. ಅಂದ್ರೆ ನೋವಿನಿಂದ ತಪ್ಪಿಸ್ಕೊಳ್ಳೋಕೆ ಆತ್ಮಕ್ಕೆ ಬೇರೆ ದಾರಿನೇ ಇಲ್ಲ.
ಇಲ್ಲಿ ನೋಡಿ, ಈ ಪಟ್ಟಿ ಆ ಹಿಂಸೆ ಹೇಗಿರುತ್ತೆ ಅಂತ ತೋರ್ಸುತ್ತೆ. ಬೆಂಕಿಯ ಮಳೆ ಸುರಿಯುತ್ತೆ, ರಕ್ತ ಮತ್ತೆ ಕೀವುಗಳ ಮಳೆಯಾಗುತ್ತೆ. ಸಿಂಹಗಳು, ಹುಲಿಗಳು ದಾಳಿ ಮಾಡ್ತವೆ. ಅಷ್ಟೇ ಅಲ್ಲ, ಆತ್ಮವನ್ನು ಕೊಕ್ಕೆಗಳಿಂದ ಚುಚ್ಚಿ ಹಗ್ಗಗಳಿಂದ ಎಳೆಯಲಾಗುತ್ತೆ. ಇದು ಒಂದಲ್ಲ, ಹಲವು ರೀತಿಯ ಅಂತ್ಯವಿಲ್ಲದ ಶಿಕ್ಷೆ.
ಈ ಇಡೀ ಪ್ರಯಾಣದಲ್ಲಿ ಅತ್ಯಂತ ಭಯಾನಕ ಘಟ್ಟ ಅಂದ್ರೆ ಅದು ವೈತರಣಿ ನದಿಯನ್ನ ದಾಟೋದು. ಇದುವರೆಗೂ ನೋಡಿದ ಎಲ್ಲಾ ಅಡೆತಡೆಗಳಿಗಿಂತಲೂ ಇದು ತುಂಬಾನೇ ಘೋರ ಆದದ್ದು. ಹಾಗಾದ್ರೆ ಏನಿದು ವೈತರಣಿ ನದಿ? ಗ್ರಂಥದ ಪ್ರಕಾರ ಇದು ಪಾತಾಳಲೋಕದ ಗಡಿಯಿದ್ದಾಗೆ. ಪಾಪಿಯಾತ್ಮಗಳು ಇದನ್ನು ದಾಟಲೇಬೇಕು. ಇದನ್ನ ದಾಟದೆ ಮುಕ್ತಿಯಿಲ್ಲ. ಅದರ ವರ್ಣನೆ ಹೀಗಿದೆ: ನೂರು ಯೋಜನೆಗಳಷ್ಟು ಅಗಲವಿರುವ ಈ ನದಿಯಲ್ಲಿ ನೀರಲ್ಲ, ಬದಲಾಗಿ ರಕ್ತ, ಕೀವು ಮತ್ತು ಮೂಳೆಗಳು ಹರಿಯುತ್ತವೆ. ಈ ಒಂದು ವರ್ಣನೆ ಆ ನದಿಯ ಭೀಕರ ಸ್ವರೂಪವನ್ನು ನಮ್ಮ ಕಣ್ಣು ಮುಂದೆ ತಂದು ನಿಲ್ಲಿಸುತ್ತೆ. ಅಷ್ಟೇ ಯಾಕೆ, ಗ್ರಂಥದ ಪ್ರಕಾರ ಈ ನದಿಯನ್ನ ನೋಡಿದ ತಕ್ಷಣವೇ ಆತ್ಮ ಭಯದಿಂದ ಮೂರ್ಛೆ ಹೋಗುತ್ತಂತೆ. ಅಂದ್ರೆ ಇಲ್ಲಿ ಶಿಕ್ಷೆ ಕೇವಲ ದೈಹಿಕವಾಗಿ ಮಾತ್ರ ಅಲ್ಲ, ಮಾನಸಿಕವಾಗಿಯೂ ಇರುತ್ತೆ ಅನ್ನೋದು ಸ್ಪಷ್ಟ. ಸರಿ, ಇಷ್ಟೆಲ್ಲ ಯಾಕೆ? ಗ್ರಂಥವು ಇಂಥ ಒಂದು ದುರ್ಗತಿಯನ್ನು ಯಾಕೆ ವಿಧಿಸುತ್ತೆ? ಯಾವ ಕಾರಣಗಳಿಗೆ ಆತ್ಮ ಇಷ್ಟೆಲ್ಲ ಯಾತನೆ ಅನುಭವಿಸಬೇಕು? ಬನ್ನಿ, ಈಗ ಅದನ್ನು ನೋಡೋಣ. ಮೊದಲನೇ ಕಾರಣ, ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ಕರ್ತವ್ಯಗಳನ್ನು ನಿರ್ಲಕ್ಷಿಸೋದು. ಅಂದ್ರೆ ಧರ್ಮವನ್ನು ಪಾಲಿಸದೇ ಇರೋದು, ದೇವತೆಗಳನ್ನ ಪೂಜಿಸದೇ ಇರೋದು, ಪುಣ್ಯಕ್ಷೇತ್ರಗಳಿಗೆ ಹೋಗದೇ ಇರೋದು, ಶಾಸ್ತ್ರ ಪುರಾಣಗಳಿಗೆ ಅಗೌರವ ತೋರೋದು ಮತ್ತು ಪೂರ್ವಜರಿಗೆ ಮಾಡಬೇಕಾದ ಪಿತೃಕಾರ್ಯಗಳನ್ನು ಮಾಡದಿರುವುದು, ಇವೆಲ್ಲವೂ ಕಾರಣಗಳೆಂದು ಹೇಳಲಾಗಿದೆ. ಎರಡನೇ ಕಾರಣ, ಬೇರೆಯವರ ಬಗ್ಗೆ ಸಹಾನುಭೂತಿ ಮತ್ತು ದಾನಧರ್ಮ ಇಲ್ಲದಿರೋದು. ಅಂದ್ರೆ ಇತರ ಜೀವಿಗಳ ಬಗ್ಗೆ ದಯೆ ಇಲ್ಲದಿರೋದು, ಹಸಿದವರಿಗೆ ಅನ್ನ ಹಾಕದಿರೋದು, ಬಾಯಾರಿದವರಿಗೆ ನೀರು ಕೊಡದಿರೋದು, ಗೋಸೇವೆ ಮಾಡದಿರೋದು ಮತ್ತೆ ಜ್ಞಾನಿಗಳನ್ನು, ಸಂತರನ್ನು ಗೌರವಿಸದಿರೋದು, ಇವೆಲ್ಲ ಸಾಮಾಜಿಕ ಮತ್ತು ನೈತಿಕ ಕರ್ತವ್ಯ ಲೋಪಗಳು. ಆದ್ರೆ ಇಷ್ಟೆಲ್ಲ ಭಯಾನಕ ವಿವರಗಳ ನಡುವೆ ಇದೇ ಗ್ರಂಥ ಈ ಪ್ರಯಾಣವನ್ನ ತಪ್ಪಿಸೋಕೆ ಒಂದು ದಾರಿಯನ್ನು ಕೂಡ ತೋರಿಸ್ದೆ. ಒಂದು ಆಶಾಕಿರಣವೂ ಇದೆ. ಗ್ರಂಥ ಸ್ಪಷ್ಟವಾಗಿ ಏನ್ ಹೇಳುತ್ತೆ ಅಂದ್ರೆ, ಯಾರು ದೈವಭಕ್ತರಾಗಿರ್ತಾರೋ ಅವರಿಗೇ ಈ ಭಯಾನಕ ಪ್ರಯಾಣದಿಂದ ವಿನಾಯಿತಿ ಇದೆ. ಅಂದ್ರೆ ಭಕ್ತಿಯ ಜೀವನವೇ ಮುಕ್ತಿಗೆ ದಾರಿ. ಹಾಗಾದ್ರೆ ಅದನ್ನು ಸಾಧಿಸೋದು ಹೇಗೆ? ಅದಕ್ಕೆ ಮೂರು ಹಂತದ ಮಾರ್ಗವನ್ನ ಸೂಚಿಸಲಾಗಿದೆ. ಒಂದು, ಭಕ್ತಿ, ಅಂದ್ರೆ ಶ್ರದ್ಧೆ ಮತ್ತು ಪೂಜೆಯ ಜೀವನ ನಡೆಸೋದು. ಎರಡು, ಜಪ, ದೇವರ ಪವಿತ್ರ ನಾಮಗಳನ್ನ ಪಠಿಸೋದು, ಅದನ್ನೇ ನಾಮ ಸಂಕೀರ್ತನೆ ಅಂತಾರೆ. ಮತ್ತೆ ಮೂರು, ಧಾರ್ಮಿಕ ಜೀವನ, ಅಂದ್ರೆ ಕರುಣೆ, ದಾನ ಮತ್ತು ಸತ್ಯದ ದಾರಿಯಲ್ಲಿ ನಡೆಯೋದು. ದೈವನಾಮದ ಜಪವು ಎಲ್ಲಾ ಪಾಪಗಳನ್ನು ನಾಶಪಡಿಸುತ್ತದೆ ಅಂತನೂ ಹೇಳಲಾಗಿದೆ. ನಾಮಸ್ಮರಣೆಯ ಶಕ್ತಿ ಎಷ್ಟಿದೆ ಅನ್ನೋದನ್ನ ಈ ಮಾತು ಒತ್ತಿ ಹೇಳುತ್ತೆ. ಕೊನೆಯದಾಗಿ ಒಂದು ಪ್ರಶ್ನೆ ನಮ್ಮುಂದೆ ಉಳಿಯುತ್ತೆ. ಈ ಪ್ರಾಚೀನ ಕತೆ ಮರಣಾನಂತರದ ಜೀವನದ ಒಂದು ನಿಜವಾದ ನಕ್ಷೆಯ, ಅಥವಾ ಕರುಣೆಯಿಲ್ಲದೆ ಬದುಕಿದ ಜೀವನದ ಪರಿಣಾಮಗಳನ್ನ ತಿಳಿಸೋಕ್ ಹೇಳ್ದ ಒಂದು ಸಾರ್ವಕಾಲಿಕ ರೂಪಕ ಕಥೆಯ? ಇದರ ಬಗ್ಗೆ ಯೋಚಿಸೋದು ನಮ್ಮೆಲ್ಲರಿಗೂ ಬಿಟ್ಟಿದ್ದು.